ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಸಾಮಾಜಿಕ ಸಮೀಕ್ಷೆಯ ಹೆಸರಿನಲ್ಲಿ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಮುಂದಾಗಿದೆ. ವಸ್ತುತಃ ಜಾತಿ ಗಣತಿಯನ್ನು ಮಾಡುವಂತಹ ಅಧಿಕಾರ ಕಾನೂನುಬದ್ಧವಾಗಿ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಅದೇನಿದ್ರೂ ಕೇಂದ್ರ ಸರ್ಕಾರಕ್ಕೆ ಇರುವಂತಹ ಅಧಿಕಾರ. ಆದರೂ ಕೂಡ ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನು ಮಾಡ್ತೀವಿ ಅನ್ನೋ ನೆಪದಲ್ಲಿ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ನಿಯೋಜಿತ ಶಿಕ್ಷಕ ವರ್ಗ ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದಾರೆ. ಅಲ್ಲಿ ಏನು ಬರೆಸಬೇಕು ಅನ್ನುವಂಥದ್ದೇ ಒಂದು ದೊಡ್ಡ ಗೊಂದಲದ ಗೂಡು ಸಮಾಜದಲ್ಲಿ ಇವತ್ತು ಉಂಟಾಗ್ತಾ ಇದೆ. ಈ ಬಗ್ಗೆ ಎರಡು ಮಾತುಗಳನ್ನು ನಾವು ಹೇಳಲೇಬೇಕು. ಯಾಕಂದ್ರೆ ಇಲ್ಲಿ ತನಕ ಏನಾಯಿತು ಆಯಿತು, ನಾಳೆಗೂ ನಿಮ್ಮ ಮನೆಗೆ ಬರ್ಬೋದು, ನಾಡ್ದು ನಿಮ್ಮ ಮನೆಗೆ ಬರ್ಬೋದು. ಆ ಸಂದರ್ಭದಲ್ಲಿ ಏನು ಬರೆಸ್ಬೇಕು ಅನ್ನೋ ಎಚ್ಚರಿಕೆಯನ್ನು ನಾವೆಲ್ಲ ಇಟ್ಕೊಳ್ಬೇಕಾಗಿರುವಂಥ ಅವಶ್ಯಕತೆ ಇದೆ. ಈ ವಿಷಯದಲ್ಲಿ ನಾವು ಭಾಳ ತಪ್ಪು ಹೆಜ್ಜೆಯನ್ನು ಇಟ್ಟ ಪರಿಣಾಮವಾಗೇ ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಇರುವಂತಹ ನಮ್ಮ ಸಮಾಜದ ಜನಸಂಖ್ಯೆ ಕೋಟಿಗೆ ಮೇಲಾಗಿತ್ತು. ಕರ್ನಾಟಕದಲ್ಲಿ ಒಂದು ಕೋಟಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಇದ್ವಿ. ಆದರೆ ಹತ್ತು ವರ್ಷಗಳ ಹಿಂದೆ ಈ ಸಮೀಕ್ಷೆಯನ್ನು ಮಾಡಿದಾಗ ವೀರಶೈವ ಲಿಂಗಾಯತರು ಎಲ್ಲಿಗೆ ಬಂದು ನಿಂತಾರೆ ಅಂದ್ರೆ ಅರವತ್ತು ಲಕ್ಷಕ್ಕೆ ಬಂದು ನಿಂತಾರೆ. ಅರವತ್ತು ಲಕ್ಷಕ್ಕೆ ಅಂದ್ರೆ ನಮ್ಮ ಸಮಾಜದಲ್ಲಿ ಜನಸಂಖ್ಯೆ ಬೆಳೆದೈತೆ ಏನು ಕಡಿಮೆ ಆಗೈತೆ? ಹೆಚ್ಚಾಗ್ಯದ, ವಸ್ತುತಃ ಹೆಚ್ಚಾಗ್ಯದ. ಆದ್ರೆ ನಾವು ಬರ್ಸೋದ್ರಲ್ಲಿ ಹೆಜ್ಜೆ ತಪ್ಪಿರೋಣದ್ರಿಂದ ನಮ್ಮ ಸಮಾಜದ ಒಟ್ಟು ಸಂಖ್ಯೆ ಇವತ್ತು ಗಣನೀಯ ಪ್ರಮಾಣದಲ್ಲಿ ಕುಸಿತ ಬರ್ತಾ ಇದೆ. ಹಿಂಗೆ ಈ ಕುಸಿತ ಮುಂದುವರಿತು ಅಂದ್ರೆ ಮುಂದೊಂದು ದಿವಸ ವೀರಶೈವ ಲಿಂಗಾಯತ ಸಮಾಜದ ಅಸ್ತಿತ್ವಕ್ಕೇ ಬಹಳ ದೊಡ್ಡ ಕೊಡ್ಲಿ ಪೆಟ್ಟು ಬೀಳ್ತದ ಅನ್ನುವಂಥ ಎಚ್ಚರಿಕೆ ಇವತ್ತು ನಮ್ಮ ಸಮಾಜದ ಜನರಿಗೆ ಬರಬೇಕಾಗಿರುವಂತಹ ಅವಶ್ಯಕತೆ ಇದೆ. ಅದರ ಹಿಂದೆ ಸರ್ಕಾರ ಮಾಡಿರುವಂಥ ತಪ್ಪುಗಳಂತೂ ಇದ್ದೇ ಇದ್ದಾವೆ. ನಾವೇನು ಸರ್ಕಾರ ಏನೂ ತಪ್ಪು ಮಾಡಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಸರ್ಕಾರದ ತಪ್ಪುಗಳ ಜೊತೆ ಜೊತೆಗೆ ಬರ್ಸವ್ರು ಮಾಡಿರುವಂಥ ತಪ್ಪುಗಳು ಕೂಡ ಅದಾವ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಏನು ಮಾಡಿದ್ದಾರೆ ಅಂದ್ರೆ ವೀರಶೈವ ಲಿಂಗಾಯತ ಅನ್ನುವಂಥ ಹೆಸರನ್ನು ನಮೂದಿಸದೆ ಕೇವಲ ತಮ್ಮ ತಮ್ಮ ವೃತ್ತಿ ಆಧಾರಿತ ಜಾತಿಗಳನ್ನೇ ಪ್ರಧಾನವಾಗಿ ಬರೆಸಿರೋದರ ಪರಿಣಾಮವಾಗಿ ಇವತ್ತು ವೀರಶೈವ ಲಿಂಗಾಯತರ ಸಂಖ್ಯೆ ರಾಜ್ಯದಲ್ಲಿ ಗಣನೀಯ ಪ್ರಮಾಣದಲ್ಲಿ ಕುಸಿತವನ್ನು ಕಾಣ್ತಾ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ಎಚ್ಚರಿಕೆಯಿಂದ ಗಮನಿಸಬೇಕಾಗಿರುವಂಥ ಸಂಗತಿ. ಅದಕ್ಕಾಗಿ ಜಾತಿ ಗಣತಿಯನ್ನು ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲ ಏನು ಬರೆಸ್ಬೇಕು ಅಂದ್ರೆ ಅಲ್ಲಿ ನಾಲ್ಕು ಕಾಲಮ್ ಅದಾವೆ. ಒಂದು ಧರ್ಮದ ಕಾಲಮು, ಮತ್ತೊಂದು ಜಾತಿ ಕಾಲಮು, ಆಮೇಲೆ ಮೂರನೇದು ಉಪಜಾತಿ ಕಾಲಮು, ಆ ನಂತರ ನಾಲ್ಕನೇದು ನಿಮ್ಮ ನಿಮ್ಮ ಜಾತಿಯ ಪರ್ಯಾಯ ಹೆಸರು, ಪರ್ಯಾಯ ನಾಮ ಅಂತ ಇದೆ. ಈ ನಾಲ್ಕು ಕಾಲಂದಲ್ಲಿ ಏನು ಬರೆಸ್ಬೇಕು? ಸರ್ವೇ ಸಾಮಾನ್ಯವಾಗಿ ವೀರಶೈವ ಲಿಂಗಾಯತರು ಈಗಾಗಲೇ ಮಹಾಸಭೆ ಹೇಳಿದೆ, ಧರ್ಮದ ಕಾಲಂದಲ್ಲಿ ಏನು ಬರೆಸ್ಬೇಕು ಅನ್ನೋದನ್ನು ಅವರವರ ವಿವೇಚನೆಗೆ ಬಿಟ್ಟಿವಿ ಅನ್ನುವಂಥ ಮಾತನ್ನು ಮಹಾಸಭೆ ಹೇಳಿದೆ. ಆದರೆ ನಾವು ಅಧಿಕೃತವಾಗಿ ಹೇಳಲಿಕ್ಕೆ ಬಯಸೋದೇನು ಅಂದ್ರೆ, ಮಹಾಸಭೆ ಹಂಗೆ ಹೇಳಲಿಕ್ಕೆ ಹಿಂದೆ ಒಂದು ಕಾರಣ ಏನು ಅಂದ್ರೆ, ಪ್ರತ್ಯೇಕ ಧರ್ಮಕ್ಕಾಗಿ ನಾವೆಲ್ಲ ಹೋರಾಟವನ್ನು ಮಾಡ್ಕೋತ ಬಂದೀವಿ, ಆ ಪ್ರತ್ಯೇಕ ಧರ್ಮದ ನಮ್ಮ ಹೋರಾಟ ಇನ್ನೂ ಮುಂದುವರಿತಾ ಇದೆ ಅನ್ನೋ ಕಾರಣವನ್ನು ಇಟ್ಕೊಂಡು ಮಹಾಸಭೆ ಧರ್ಮದ ಕಾಲಂದೊಳಗೆ ತಮ್ಮ ತಮ್ಮ ವಿವೇಚನೆಗೆ ಬಿಟ್ಟಿವಿ ಅಂತ ಹೇಳಿದ್ದಾರೆ. ಆದರೆ ಎಲ್ಲಿವರೆಗೆ ಕೇಂದ್ರ ಸರ್ಕಾರದಿಂದ ಅಧಿಕೃತವಾಗಿ ವೀರಶೈವ ಲಿಂಗಾಯತ ಧರ್ಮಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಸಿಗೋದಿಲ್ವೋ ಅಲ್ಲಿವರೆಗೆ ನಾವು ಯಾರು ಹಂಗಾದ್ರ? ಅಲ್ಲಿವರೆಗೆ ನಾವು ಯಾರು ಅಂದ್ರೆ ಅಲ್ಲಿಯವರೆಗೆ ನಾವೆಲ್ಲ ಹಿಂದೂಗಳೇ, ಹಿಂದೂ ಧರ್ಮದ ಒಂದು ಭಾಗ. ನಾವು ವಿಭೂತಿ ಹಚ್ಕೊಳ್ತೀವಿ, ಹಿಂದೂ ಧರ್ಮದ ಸಂಸ್ಕೃತಿ ಅದು. ಇವತ್ತು ನವರಾತ್ರಿಯಲ್ಲಿ ದೇವಿ ಆರಾಧನೆಯನ್ನು ಮಾಡ್ತೀವಿ. ಯಾವ ಭಾಗ ಇದು? ಹಿಂದೂ ಧರ್ಮದ ಭಾಗ. ಮಠಾಧೀಶರೆಲ್ಲ ಕಾವಿ ಹಾಕ್ಕೊಳ್ತೀವಿ, ಹಿಂದೂ ಧರ್ಮದ ಭಾಗ. ಹಿಂಗೆ ಅನೇಕ ಹಿಂದೂ ಧರ್ಮದ ಆಚರಣೆಗಳನ್ನು ಇವತ್ತು ವೀರಶೈವ ಲಿಂಗಾಯತ ಧರ್ಮ ಮೊದಲಿನಿಂದಲೂ ಅಳವಡಿಸಿಕೊಂಡು ಬಂದಿರೋಣದರಿಂದ ಎಲ್ಲಿವರೆಗೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಸಿಗೋದಿಲ್ವೋ ಅಲ್ಲಿಯವರೆಗೆ ವೀರಶೈವ ಲಿಂಗಾಯತರು ಎಲ್ಲರೂ ಕೂಡ ಹಿಂದೂಗಳೇ ಆಗಿರೋಣದರಿಂದ ಧರ್ಮದ ಕಾಲಂದಲ್ಲಿ ಹಿಂದೂ ಅಂತ ಬರೆಸಬೇಕು, ಹಿಂದೂ ಅಂತ ಧರಿಸ್ಬೇಕು. ವೀರಶೈವ ಮಹಾಸಭೆಯವರು ವಿವೇಚನೆ ವಿವೇಚನೆಯಂತೆ ಅಂತ ಹೇಳಿಬಿಟ್ಟಾರೆ. ಇದ ವಿವೇಚನೆ, ಇದು ಸ್ಪಷ್ಟವಾಗಿರುವಂಥ ವಿವೇಚನೆ. ಇದನ್ನು ನೀವು ಮಾಡಿ ಈ ರೀತಿ ಬರೆಸಬೇಕು ಅನ್ನುವಂತಹ ಒಂದು ಸ್ಪಷ್ಟ ನಿರ್ದೇಶನವನ್ನು ಇವತ್ತು ನಾವು ಕೊಡಲಿಕ್ಕೆ ಬಯಸ್ತೀವಿ. ಇನ್ನು ಜಾತಿಯ ಕಾಲಂದೊಳಗೆ ಏನು ಬರೆಸ್ಬೇಕು ಅಂದ್ರೆ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು. ಕೆಲವರು ವೀರಶೈವ ಮತ್ತು ಲಿಂಗಾಯತ ಬೇರೆ ಬೇರೆ ಅನ್ನುವಂಥ ವಾದವನ್ನು ಮಂಡಿಸ್ತಾ ಇದ್ದಾರೆ.
ಅದು ಸತ್ಯಕ್ಕೆ ಬಹಳ ದೂರವಾಗಿರುವಂಥ ಸಂಗತಿ. ವೀರಶೈವ ಲಿಂಗಾಯತ ಎರಡು ಒಂದೇ ಅದಾವ ಅನ್ನೋದಕ್ಕೆ ಬೇಕಾದಷ್ಟು ಪುರಾವೆಗಳದಾವ, ಬೇಕಾದಷ್ಟು ಪ್ರಮಾಣಗಳದಾವ. ಅವುಗಳನ್ನು ಕುರಿತು ಯಾರೇ ಬಂದು ಚರ್ಚೆಗೆ ಸಿದ್ಧ ಇದ್ದರು ಅಂದ್ರೆ ಅವ್ರ ಜೊತೆಗೆ ಚರ್ಚೆ ಮಾಡಲಿಕ್ಕೆ ಎಲ್ಲರೂ ಕೂಡ ಸಿದ್ಧ ಇದ್ದೀವಿ ಅನ್ನುವಂಥ ಒಂದು ಓಪನ್ ಚಾಲೆಂಜನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೀವಿ. ಅದೆಲ್ಲವೂ ಒಂದೇ ಅದಾವ, ಅವು ಬೇರೆ ಬೇರೆ ಎಂದೂ ಯಾವ ಕಾರಣಕ್ಕೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದೇ ಒಂದು ಸ್ಪಷ್ಟವಾದ ಉದಾಹರಣೆಯನ್ನು ನಿಮ್ಗೆ ಹೇಳಬೇಕು ಅಂದ್ರೆ, ಹನ್ನೆರಡನೇ ಶತಮಾನದ ಅದಕ್ಕಿಂತಲೂ ಮೊದಲಿನ ಪ್ರಮಾಣಗಳನ್ನು ಬಿಟ್ಬಿಡುನು ನಾವು, ವೇದ ಆಗಮ ಪುರಾಣಗಳಲ್ಲಿರುವಂಥ ಪ್ರಮಾಣಗಳನ್ನು ಬಿಟ್ಬಿಡುನು. ಸ್ವತಃ ಬಸವಣ್ಣನವರೇ ತಮ್ಮ ನೂರಾರು ವಚನಗಳಲ್ಲಿ ಏನು ಬರೆದಾರಲ್ಲ, ಆ ವಚನಗಳಲ್ಲಿ ಸುಮಾರು ಮೂರು ವಚನಗಳಲ್ಲಿ ವೀರಶೈವ ಅನ್ನುವಂಥ ಪದವನ್ನು ಬಳಕೆ ಮಾಡಿದ್ದಾರೆ. ಅವರ ಯಾವ ವಚನದಲ್ಲಿಯೂ ಕೂಡ ಲಿಂಗಾಯತ ಅನ್ನುವಂಥ ಶಬ್ದನೇ ನೋಡ್ಲಿಕ್ಕೆ ಸಿಗಂಗಿಲ್ಲ. ಬಸವಣ್ಣವ್ರ ವಚನದೊಳಗನ ಲಿಂಗಾಯತ ಅನ್ನೋ ಶಬ್ದ ಇಲ್ಲ, ಆದರೆ ವೀರಶೈವ ಅನ್ನುವಂಥ ಶಬ್ದ ಇದೆ. ಅಷ್ಟೇ ಅಲ್ಲ, ನಾನು ನಿಜ ವೀರಶೈವನಾದೆ ಅಂತ ಬಸವಣ್ಣವರೇ ತಮ್ಮ ವಚನದೊಳಗೆ ಹೇಳ್ಕೊಂಡಾರ. ಮತ್ತು ಬಸವಣ್ಣನವರೇ ವೀರಶೈವನಾದೆ ಅಂತ ಹೇಳ್ಕೊಂಡಿರೋ ಹೇಳ್ಕೊಂಡಾರ ಅಂದಮೇಲೆ ಇನ್ನು ಅವರು ಲಿಂಗಾಯತ ಧರ್ಮದ ಸ್ಥಾಪಕರು, ಲಿಂಗಾಯತ ಅನ್ನೋದೊಂದು ವೀರಶೈವ ಧರ್ಮದಿಂದ ಪ್ರತ್ಯೇಕವಾಗೈತಿ ಅಂತ ಹೇಳುವವ್ರ ವಾದ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕ ಅನ್ನುವಂಥದ್ದು ಇವತ್ತು ಜನಸ್ತೋಮ ಅರ್ಥ ಮಾಡ್ಕೊಳ್ಬೇಕು, ಜನರು ತಿಳಿದುಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ವೀರಶೈವ ಲಿಂಗಾಯತ ಮಹಾಸಭೆಯೂ ಕೂಡ ಹೇಳಿದೆ, ಹಿಂದೆ ಇಂದು ಮುಂದೆ ಎಂದೆಂದೂ ಕೂಡ ಎರಡು ಒಂದು ಅನ್ನುವಂಥ ಮಾತನ್ನು ಇವತ್ತು ಮಹಾಸಭೆಯೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಈ ವಿಷಯದಲ್ಲಿ ನಾವು ಯಾವುದೇ ತಾರತಮ್ಯವನ್ನು ವಿರಿಸಿಕೊಳ್ಳಾರ್ದೇ ಜಾತಿಯ ಕಾಲಂದಲ್ಲಿ ವೀರಶೈವ ಲಿಂಗಾಯತ ಅನ್ನುವಂಥದ್ದನ್ನೇ ಬರೆಸಬೇಕು, ನಮೂದಿಸಬೇಕು. ಇನ್ನು ಉಪಜಾತಿಯ ಕಾಲಂದೊಳಗೆ ಅವರವರ ವೃತ್ತಿ ಆಧಾರಿತವಾಗಿರುವಂಥ ಏನು ಜಾತಿಗಳದಾವಲ್ಲ, ಅದು ಪಂಚಮಸಾಲಿ ಇರ್ಬೋದು, ಬಣಜಿಗ ಇರ್ಬೋದು, ಗಾಣಿಗ ಇರ್ಬೋದು, ಕಂಬಾರ, ಕುಂಬಾರ, ರಡ್ಡಿ, ಜಂಗಮ ಯಾವಿದ್ರೂ ಕೂಡ ಅವೆಲ್ಲವುಗಳನ್ನು ಉಪಜಾತಿಯ ಕಾಲಂದೊಳಗೆ ಬರೆಸಬೇಕು ಅನ್ನುವಂತಹ ಒಂದು ಸ್ಪಷ್ಟ ನಿರ್ದೇಶನವನ್ನು ಈ ವೇದಿಕೆಯ ಮೂಲಕ ನಾವು ಕೊಡಲಿಕ್ಕೆ ಬಯಸ್ತೀವಿ. ಇದರ ಜೊತೆಗೆ ಇನ್ನೊಂದು ಎರಡು ಮೂರು ವಿಶೇಷವಾಗಿರುವಂಥ ಸಂಗತಿಗಳು ಅಂದ್ರೆ, ಕೆಲವರಿಗೆಲ್ಲ ಕೋಡ್ ಸಂಖ್ಯೆಯನ್ನು ಕೂಡ ಲಿಸ್ಟ್ನಲ್ಲಿ ಕೊಟ್ಟಾರ. ಆ ಕೋಡ್ ಸಂಖ್ಯೆಗೆ ಅನುಗುಣವಾಗಿರುವಂಥ ಮೀಸಲಾತಿಯನ್ನು ಕೂಡ ಅನೇಕ ಸಮುದಾಯಗಳು ಪಡೆದುಕೊಳ್ತಾ ಇದ್ದಾವೆ. ಆ ಮೀಸಲಾತಿಗೂ ಕೂಡ ಧಕ್ಕೆ ಆಗಬಾರ್ದು, ಕೋಡ್ ಸಂಖ್ಯೆಯನ್ನು ಕೂಡ ನಾವು ಬಳಸಿಕೊಂಡು ಸಾಗಬೇಕು ಅನ್ನುವಂತಹ ಅನಿವಾರ್ಯ ಪ್ರಸಂಗ ಪರಿಸ್ಥಿತಿ ಇದ್ದ ಉಪಜಾತಿಯವರು ಅವರು ಜಾತಿಯ ಕಾಲಂದೊಳಗೆ ಉಪಜಾತಿಯನ್ನು ಸೇರಿಸೇ ಬರಿಬೇಕು ಅನ್ನುವಂತಹ ಸಂದರ್ಭ ಇತ್ತು ಅಂದ್ರೆ ಬರೀಲಿಕ್ಕೆ ಏನು ತೊಂದರೆ ಇಲ್ಲ. ಉದಾಹರಣೆಗೆ ವೀರಶೈವ ಲಿಂಗಾಯತ ರೆಡ್ಡಿ ಅಥವಾ ವೀರಶೈವ ರೆಡ್ಡಿ ಅಥವಾ ಲಿಂಗಾಯತ ರೆಡ್ಡಿ, ಅಲ್ಲಿ ಕೋಡ್ ಯಾವ್ದಿರ್ತೈತೆ ಅದನ್ನು ಬರೆಸ್ಬೋದು. ವೀರಶೈವ ಲಿಂಗಾಯತ ರೆಡ್ಡಿ ಇದ್ದಂದ್ರೆ ವೀರಶೈವ ಲಿಂಗಾಯತ ರೆಡ್ಡಿ, ವೀರಶೈವ ಲಿಂಗಾಯತ ಜಂಗಮ ಇದ್ದರೆ ವೀರಶೈವ ಲಿಂಗಾಯತ ಜಂಗಮ, ಅಥವಾ ಕರ್ ಬ ಕೇವಲ ಲಿಂಗಾಯತ ಪಂಚಮಶಾಲಿ ಇತ್ತಂದ್ರೆ ಲಿಂಗಾಯತ ಪಂಚಮಶಾಲಿ, ಕೇವಲ ವೀರಶೈವ ಬಣಜಗ ಇತ್ತು ಅಂದರೆ ವೀರಶೈವ ಬಣಜಿಗ. ಯಾವುದು ನಿಮ್ಮ ಮೀಸಲಾತಿಗೆ ಅನುಕೂಲ ಆಗುತ್ತೋ ಅದನ್ನು ತಾವು ಬರೆಸ್ಲಿಕ್ಕೆ ಯಾವ ತೊಂದರೆ ಇರಂಗಿಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಎಚ್ಚರಿಕೆಯನ್ನು ನಾವು ವಹಿಸಬೇಕಾಗಿರುವಂಥದ್ದೇನು ಅಂದ್ರೆ, ಕೋಡ್ ಸಂಖ್ಯೆಗೆ ಮತ್ತು ಮೀಸಲಾತಿಯನ್ನು ಉಪಯೋಗ ಪಡೆದುಕೊಳ್ಬೇಕನ್ನುವಂಥ ಸಂದರ್ಭವನ್ನು ಇಟ್ಕೊಂಡು ನೀವು ಒಂದು ವೇಳೆ ಲಿಂಗಾಯತ ಜಂಗಮ, ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಬಣಜಿಗ ಅಂತ ಜಾತಿ ಕಾಲಂದೊಳಗೆ ಬರೆದ್ರಿ ಅಂದ್ರೆ ಅಂಥ ಸಂದರ್ಭದಲ್ಲಿ ಪರ್ಯಾಯ ಹೆಸರು, ಜಾತಿಯ ಪರ್ಯಾಯ ಹೆಸರು ಅಂತ ಕೇಳ್ತಾರಲ್ಲ, ಅಲ್ಲಿ ಮಾತ್ರ ನೀವು ಜಾತಿ ಕಾಲಂದೊಳಗೆ ಲಿಂಗಾಯತ ಉಪಜಾತಿ ಬರ್ಸಿದ್ರಿ ಅಂದ್ರೆ ಅಲ್ಲಿ ವೀರಶೈವ ಅಂತ ಬರ್ಸ್ಬೇಕು. ಈ ಜಾತಿ ಕಾಲಂದೊಳಗೆ ವೀರಶೈವ ಮತ್ತು ಉಪಜಾತಿ ಅಂತ ಬರ್ಸಿದ್ರಿ ಅಂದ್ರೆ ಅಲ್ಲೇ ಲಿಂಗಾಯತ ಅಂತ ಬರ್ಸ್ಬೇಕು. ಆ ಮೂಲಕ ಸರ್ಕಾರಕ್ಕೆ ವೀರಶೈವ ಲಿಂಗಾಯತರು ನಾವೆಲ್ಲ ಯಾವಾಗಲೂ ಒಂದದೀವಿ ಅನ್ನುವಂತಹ ಸ್ಪಷ್ಟವಾಗಿರುವಂಥ ಸಂದೇಶವನ್ನು ಸರ್ಕಾರಕ್ಕೆ ರವಾನೆ ಮಾಡಬೇಕು ಅನ್ನುವಂಥ ಮಾತನ್ನು ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ. ಇದರ ಹಿಂದೆ ಸರ್ಕಾರದ್ದು ಕೂಡ ಒಂದು ದೊಡ್ಡ ಹುನ್ನಾರ ಇದೆ ಅನ್ನುವಂಥ ಮಾತನ್ನು ನಾವು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ. ಈ ಸಮುದಾಯವನ್ನು ಇಬ್ಬಾಗ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಹಿಂದಿನ ಸಂದರ್ಭದಲ್ಲೂ ಕೂಡ ಮಾಡಿ ಆಗಿತ್ತು, ಈಗ ಪುನಃ ಮತ್ತೆ ಅದನ್ನು ಪ್ರಾರಂಭ ಮಾಡಿ ಆಗಿದೆ. ಇಂತಹ ಪ್ರಯತ್ನಗಳಿಂದ ಯಾವ ಪ್ರತಿಫಲನೂ ಕೂಡ ಯಾವುದೇ ಪಕ್ಷಕ್ಕೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಈ ಪ್ರಯತ್ನ, ಇಂಥ ಪ್ರಯತ್ನದಿಂದ ಸಮಾಜವನ್ನು, ಧರ್ಮವನ್ನು ಇಬ್ಬಾಗ ಮಾಡಬೇಕು ಅನ್ನುವಂಥ ಪ್ರಯತ್ನದಿಂದ ಮತ್ತಷ್ಟು ಕೆಟ್ಟ ಪರಿಸ್ಥಿತಿಯನ್ನು ಆ ಪಕ್ಷಗಳು ಅನುಭವಿಸ್ತವೆ ಹೊರತು ನಮ್ಮ ಸಮುದಾಯವನ್ನು ಎರಡು ಮಾಡಲಿಕ್ಕೆ ಯಾವ ಪಕ್ಷದವರಿಂದಲೂ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ನಾವು ಈ ವೇದಿಕೆಯ ಮೂಲಕ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ನೀವು ಎಲ್ಲ ಆ ರೀತಿಯಾಗಿ ಗಟ್ಟಿಯಾಗಿ ಇರಬೇಕು ಅನ್ನುವಂಥ ಕರೆಯನ್ನು ಕೂಡ ಇವತ್ತು ಸಮುದಾಯಕ್ಕೆ ನಾವು ಕೊಡಲಿಕ್ಕೆ ಬಯಸ್ತೀವಿ ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ.